ಸಾಕಷ್ಟು ನಾನು ನಿನ್ನೆ ಮಾತಾಡಿದ್ದೀನಿ ಅವರು ರಿಪೋರ್ಟ್ ಬರಲಿ ನಾನು ಟಿ ವಿಲಿ ಏನು ಸ್ಟೇಟ್ಮೆಂಟ್ ಆಗಿದೆ ಅದ್ರ ವಿಚಾರದ ಬಗ್ಗೆ ತಾವೇನು ಪ್ರಚಾರ ಮಾಡಿದ್ದೀವಿ ಅದ್ರ ಬಗ್ಗೆ ಎಲ್ಲ ನಾನು ನೋಡಿದೆ ಈಗ ಇನ್ನು ನನಗೆ ಫೈನಲ್ ರಿಪೋರ್ಟ್ ಬರೋವರೆಗೂ ಇದ್ರ ಬಗ್ಗೆ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ರಾಜಕೀಯವಾಗಿ ಯಾರು ಬೇಕಾದ್ರೂ ಮಾತಾಡ್ಬೋದು ಬಟ್ ನಾನು ಮಾತಾಡ್ಬೇಕಾದ್ರೆ ಸರ್ಕಾರ ಒಬ್ಬ ಪ್ರತಿನಿಧಿಯಾಗಿರೋದ್ರಿಂದ ಇಲ್ಲ ಹೋಮ್ ಮಿನಿಸ್ಟ್ರೋ ಇಲ್ಲ ಚೀಫ್ ಮಿನಿಸ್ಟ್ರ್ ಆಗಿ ಚೆಕ್ಮೆಂಟ್ ಮಾಡ್ತೀನಿ ರಿಪೋರ್ಟ್ ಬಂದು ರಿಪೋರ್ಟ್ ಬಂದು ಆಮೇಲೆ ಮಾತಾಡ್ತೀನಿ ಬಟ್ ವಾಸ್ತವಾಂಶ ಏನು ಅಂತ ಜನಕ್ಕೆ ಅರಿವು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಸರ್ ಈಗ ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹಾಕಿ ವಜಾಗಿದ್ರು ಕೂಡ ಸರ್ಕಾರದ ದಾರಿ ತಪ್ಪಿಸುವಂತ ಕೆಲಸ ಮಾಡಿದಾಗ ಅವ್ರ ವಿರುದ್ಧ ಕ್ರಮ ತಗೊಳ್ತೀರಾ ಬೇಡ ಅದು ನಮಗೆ ಸುಪ್ರೀಂ ಕೋರ್ಟ್ ಆಗಿದ್ದು ಗೊತ್ತು ಕೇಸ್ಗೆ ಹೋಗಿದ್ದು ಗೊತ್ತು ಪಿ ಎಲ್ ಹಾಕಿದ್ದು ಗೊತ್ತು ಪಿ ಎಲ್ ನಡೀ ಅದೇ ಲೋಕಲಲ್ಲಿ ಹೋಗಿ ಅಂತ ಅವ್ರು ಬೈಕ್ ಕಳಿಸಿದ್ದು ಗೊತ್ತು ಅದೆಲ್ಲ ನಮ್ಗೆ ಗೊತ್ತಿದೆ ಅದು ಬಟ್ ಅದನ್ನು ಯಾರೂ ಸುಪ್ರೀಂ ಕೋರ್ಟ್ ಆಗಿದ್ದೆ ಆಗಿದೆ ಅಂತ ಯಾರು ಹೇಳ್ಕೊಳ್ದು ಗುರುಡೆನಕೊಂಡೋಗಿ ಡೆಲ್ಲಿ ಇಟ್ಕೊಂಡು ಹೋಗ್ಬಾರ್ದು ಗುರುಡೆನ ಹಾಂ ಅದು ಕೂಡ ನಮ್ಗೆ ಮಾಹಿತಿ ಇದೆ ಬಟ್ ಅದನ್ನು ನಾವು ಅದಕ್ಕಿಂತ ಹೋಗಿ ಡಿಪಾರ್ಟ್ಮೆಂಟ್ ಅವರೇ ನಮಗೆ ನೋಡಿ ಬೇಕು ಇದನ್ನು ತಿಳಿಸಲಿ ಮಾಡಬೇಕು